Hi hello welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಹೆಚ್ಚಾಗಿ ಏನು ಬೇರೆ ತೋರಿಸೋದಿಲ್ಲ. ಇವತ್ತಿನ ನನ್ನ ಪರಿಸ್ಥಿತಿ ನೋಡಿ ಹೇಗಾಗಿದೆ. ಒಂದು ಜಸ್ಟ್ ಒಂದು ಐದು ನಿಮಿಷ ಮರ್ತಿರೋದಕ್ಕೆ ನನ್ನ ಪರಿಸ್ಥಿತಿ ಹೀಗಾಗಿ ಹೋಗ್ಬಿಟ್ಟಿದೆ. ಫುಲ್ಲು ಸಾಂಬಾರು ಮಾಡಿರೋಂಥ ಚಿಕನ್ ಸಾಂಬಾರು ಮಾಡಿದೆ, ಮರೆತುಬಿಟ್ಟು ಒಂದು ಐದು ನಿಮಿಷ ಅದು ಏನು ಏನೋ ಬೇರೆ ಕೆಲಸದ ಕಡೆ ಗಮನ ಹರಿಸ್ಬಿಟ್ಟೆ. ಅದು ಒನ್ ಅವರ್ ಆದರೂ ನಾನು ಗ್ಯಾಸ್ ಮೇಲೆ ಸಾಂಬಾರು ಬಿಸಿ ಮಾಡೋಕೆ ಇಟ್ಟಿದ್ದೆ ಅನ್ನೋದನ್ನು ಮರ್ತೋಗ್ಬಿಡ್ತು. ಅದು ಬಿಟ್ಟು ಈ ಪಾತ್ರೆ ಸ್ಮೆ ಈ ಥರ ಆಗಿ ಈ ಸ್ಥಿತಿಗೆ ಬಂದು ಸ್ಮೆಲ್ ಬಂದಾಗಲೇ ನನಗೆ ಗೊತ್ತಾಗಿದ್ದು. ಮೂಗು ಬೇರೆ ಕಟ್ಟಿತ್ತು, ಜಲ್ದಿ ಬೇಗನೂ ಸಹ ಸ್ಮೆಲ್ ಬರಲೇ ಇಲ್ಲ ನನಗೆ. ಈ ಸ್ಥಿತಿಗೆ ತಲುಪಿದ ಮೇಲೆ ನನಗೆ ಸ್ಮೆಲ್ ಬಂದಿದ್ದು. ಸೊ ಈ ಕಠಿಣವಾದ ಕಲೆನ ನಾನು ಹೇಗಪ್ಪ ಹೋಗಿಸೋದು ಅನ್ನೋ ತುಂಬಾ ಯೋಚನೆ ಇತ್ತು. ತುಂಬಾ ಸ್ಪೂನಲ್ಲಿ ಮತ್ತು ಎಲ್ಲ ರೀತಿ ತಳ ಹಿಡ್ದಿರೋ ಪಾತ್ರೆನ ಕೆರೆದು ನೋಡಿದೆ, ಬಟ್ ಆದರೆ ಅದು ವರ್ಕ್ ಆಗಲೇ ಇಲ್ಲ. ಸೊ ನಾನು ಯೂಟ್ಯೂಬ್ನ ಚ ಸರ್ಚ್ ಮಾಡಿ ನೋಡುವಾಗ ಈ ರೆಮಿಡಿನ ಕೆಲವರು ಯೂಸ್ ಮಾಡಿದರು. ಸೊ ಈ ರೆಮಿಡಿನ ನಾನು ಯೂಸ್ ಮಾಡಿದರೆ ವರ್ಕ್ ಆಗಬಹುದಾ ಏನು ಅಂತ ಹೇಳಿಬಿಟ್ಟು ಇವತ್ತು ಈ ರೆಮಿಡಿನ ನಾನು ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ವರ್ಕ್ ಆಗುತ್ತಾ ಏನು ಅಂತ. ಸೊ ನಾನು ಈ ರೆಮಿಡಿಗೆ ತೊಗೊಂಡಿರೋವಂಥದ್ದು ಎರಡು ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ಸೊ ಹಣ್ಣಾಗಿರೋ ನಿಂಬೆಹಣ್ಣು ತೊಗೊಂಡ್ರೆ ತುಂಬಾ ಒಳ್ಳೆಯದು, ಯಾಕೆಂದರೆ ಅದರಲ್ಲಿ ನಿಂಬೆ ರಸ ತುಂಬಾ ಇರುತ್ತೆ. ಈ ರೀತಿ ಗಟ್ಟಿ ಇರೋದು ಅಂದರೆ ಇನ್ನು ಕಾಯಿರೋವಂಥ ನಿಂಬೆಹಣ್ಣು ತೊಗೊಂಡ್ರೆ ಅದರಲ್ಲಿ ಜಾಸ್ತಿ ಅಷ್ಟು ನಿಂಬೆ ರಸ ಸಿಗೋದಿಲ್ಲ, ಸ್ವಲ್ಪ ಸಿಗುತ್ತೆ. ಸೊ ಯಾರಾದರೂ ಟ್ರೈ ಮಾಡುವಾಗ ನಿಂಬೆ ಹಣ್ಣು ಹಣ್ಣಾಗಿರೋಂಥ ನಿಂಬೆಹಣ್ಣನ್ನ ಯೂಸ್ ಮಾಡಿ. ಮತ್ತು ನಾನು ಈ ರೆಮಿಡಿಗೆ ಯೂಸ್ ಮಾಡ್ಕೊಂಡಿದ್ದು ಕೇವಲ ಒಂದೆರಡು ಸ್ಪೂನಷ್ಟು ಸೋಡಾ. ಬಟ್ ರಿಸಲ್ಟ್ ಏನಾಯಿತು ಏನು ಅನ್ನೋದನ್ನು ಕೊನೆಯದಾಗಿ ಎಂಡಿಂಗಲ್ಲಿ ತೋರಿಸಿದ್ದೀನಿ, ನೋಡಬಹುದು. ಓಕೆನಾ? ಈ ರೆಮಿಡಿ ಯೂಸ್ ಮಾಡಿದೆ ಇದು ವರ್ಕ್ ಆಯಿತಾ ಏನು ಅಂತ ಹೇಳೋದಾದರೆ ಖಂಡಿತವಾಗ್ಲೂ ಆಗಿದೆ. ಅದು ಯಾವ ರೀತಿ ಎಷ್ಟರ ಮಟ್ಟಿಗೆ ವರ್ಕ್ ಆಗಿದೆ ಅನ್ನೋದನ್ನು ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ ಕೇಸ್ ನಿಮ್ಮ ಮನೆಯಲ್ಲೂ ಇದೇ ರೀತಿ ಪ್ರಾಬ್ಲಮ್ಗಳು ಹಾಗೇ ಆಗುತ್ತೆ, ಕೆಲವರು ಮನೆಯಲ್ಲಿ ಹಾಗೆ ಆಗುತ್ತೆ. ಸೊ ಅನ್ ಆ ಟೈಮಲ್ಲಿ ಯೋಚನೆ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ, ಖಂಡಿತವಾಗ್ಲೂ ಈ ರೆಮಿಡಿನ ಸಾರಿ ಈ ರೆಮಿಡಿನ ಯೂಸ್ ಮಾಡಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನೋಡ್ಬೋದು, ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಸೋಡಾನ ತೊಗೊಂಡೆ. ಏಕೆ ಅಂತಂದರೆ ಫುಲ್ಲು ಪಾತ್ರೆ ಕರಕ್ಲು ಹಿಡ್ದೋಗಿದೆ, ಕಂಟು ಹಿಡ್ದೋಗ್ಬಿಟ್ಟಿದೆ ಅಲ್ವಾ. ಸೊ ಎರಡು ನಿಂಬೆಹಣ್ಣು ಮತ್ತು ಎರಡು ಸ್ಪೂನ್ ಸಾಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಒಂದು ಸ್ಪೂನ್ ಜಾಸ್ತಿನೇ ಹಾಕ್ಕೊಂಡೆ ಸೋಡಾನ. ಮತ್ತು ಈ ರೆಮಿಡಿನ ಹೇಳಬೇಕು ಅಂದರೆ ಖಂಡಿತವಾಗ್ಲೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಯೂಸ್ ಆಯಿತು ನನಗೆ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ರೆಮಿಡಿ. ಸೊ ಈ ನಿಂಬೆಹಣ್ಣನ್ನು ಹಿಂಡಿರುವಂಥ ಸಿಪ್ಪೆ ಏನಿತ್ತು ಆ ಸಿಪ್ಪೆನ ನಾನು ಬಿಸಾಕಲಿಲ್ಲ. ಇದೇ ಸಿಪ್ಪೆನಲ್ಲಿ ಪಾತ್ರೆ ಉಜ್ಜಬಹುದು ಅಂತ ಹೇಳಿಬಿಟ್ಟು ಆ ಸಿಪ್ಪೆನ ಸೈಡ್ಗೆ ಇಟ್ಕೊಂಡೆ. ಅದಾದಮೇಲೆ ನಾನು ಕಲಸಿಟ್ಕೊಂಡಿರುವಂತಹ ಹೋಮ್ ರೆಮಿಡಿ ರೆಡಿ ಮಾಡಿಟ್ಕೊಂಡಿರೋಂತಹ ಹೋಮ್ ರೆಮಿಡಿ ಏನಿತ್ತು ಅದನ್ನು ಫುಲ್ಲು ಪಾತ್ರೆಗೆಲ್ಲ ಸ್ಪ್ರೆಡ್ ಮಾಡಿಬಿಟ್ಟೆ. ಒಂದು ಸ್ವಲ್ಪನೇ ಸ್ಪ್ರೆಡ್ ಮಾಡಿ ಒಂದು ಹತ್ತು ನಿಮಿಷ ಹಾಗೇ ಬಿಟ್ಬಿಟ್ಟೆ. ಹತ್ತು ನಿಮಿಷ ಆದಮೇಲೆ ಅದೇ ಒಂದು ನಿಂಬೆಹಣ್ಣಿಂದು ಹೋಳೆ ಏನಿತ್ತು, ನಿಂಬೆ ರಸ ಹಿಂಡ್ಕೊಂಡು ಬಿಟ್ಟಿರೋಂಥ ಹೋಳೇನಿತ್ತು ಅದೇ ಹೋಳಲ್ಲಿ ನಾನು ಪಾತ್ರೆನ ಉಜ್ಜೋದಕ್ಕೆ ಶುರು ಮಾಡಿದೆ. ಶುರು ಮಾಡಿ ಒಂದು ಹತ್ತು ನಿಮಿಷ ಈ ಒಂದು ಏನು ಪೇಸ್ಟ್ ಏನಿದೆ ರೆಡಿ ಮಾಡ್ಕೊಂಡಿರೋವಂಥ ಪೇಸ್ಟು, ಆ ಪೇಸ್ಟ್ನ ಎಲ್ಲ ಕಡೆ ಹಾಕಿ ಒಂದು ಹತ್ತು ನಿಮಿಷ ಬಿಡಿ. ಇನ್ ಕೇಸ್ ಅದು ಇನ್ನು ತಳ ಹಿಡ್ದಿರೋದು ತುಂಬ ಜಾಸ್ತಿ ಈ ರೀತಿ ತುಂಬ ತಳ ಹಿಡ್ದಿದೆ ಅನ್ನೋದಾದರೆ ಒಂದು ಹದಿನೈದು ನಿಮಿಷನಾದ್ರೂ ಬಿಟ್ಬಿಡಿ. ಆವಾಗ ನಿಮಗೆ ಒಳ್ಳೆ ರಿಸಲ್ಟು ಕೂಡ ಗೊತ್ತೇ ಗೊತ್ತಾಗುತ್ತೆ. ನಾನು ಅಂದ್ಕೊಂಡಿದ್ದೆ ಈ ಒಂದು ಪಾತ್ರೆ ಯೂಸ್ ಮಾಡೋದಕ್ಕಾಗಲ್ಲ, ಬಿಸಿ ಅಂದರೆ ಎತ್ತಿಕ್ಕೋದು ಒಳ್ಳೆಯದು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಆದರೆ ಈ ರೆಮಿಡಿನ ಯೂಸ್ ಮಾಡಿದ ಮೇಲೆ ಗೊತ್ತಾಯಿತು ಈ ರೀತಿ ಯಾವ ಯಾವಾಗಲಾದ್ರು ಮುಂದೊಂದು ದಿವಸ ಆಗಬಾರ್ದು, ಆಗದಲೇ ಇರೋ ಥರ ನಾನು ಎಚ್ಚರ ಎಚ್ಚರ ವಹಿಸಬೇಕು. ಮರವು ಅನ್ನೋದು ಎಷ್ಟೊಂದು ಕೆಟ್ಟದು ಅಲ್ವಾ. ಸೊ ಈ ಪಾತ್ರೆ ಎಸಿಬೇಕು ಅಂದರೆ ಏನು ಹಾಕ್ಬಿಡೋಣ, ಬೇರೆ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಈ ರೆಮಿಡಿ ಯೂಸ್ ಮಾಡಿದ ಮೇಲೆ ಗೊತ್ತಾಯಿತು ನೆಕ್ಸ್ಟ್ ಯಾವುದೇ ರೀತಿ ಈ ಥರ ಆದಮೇಲೆ ನಾ ಎಸಿಬಾರ್ದು, ಈ ರೀತಿ ಹೋಗಿಸ್ಬೋದು, ಕಂಟು ಹಿಡ್ದಿರೋಂಥ ಕಲೆಗಳನ್ನೆಲ್ಲ ಹೋಗಿಸ್ಬೋದು ಅಂತ ನನಗೆ ಗೊತ್ತಾಯಿತು. ಮತ್ತು ನಾನು ಇದೇ ರೆಮಿಡಿಗೆ ಸ್ವಲ್ಪ ಚೇಂಜಸ್ಗಳು ಮಾಡಿಕೊಂಡು ಮನೆಯೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಹೋಗಿದೆ ಕೊಳೆಗಳು. ಅಂದರೆ ನಾನು ಆ ಬಾಣಿಂತನ ಎಲ್ಲ ಮುಗಿಸ್ಕೊಂಡು ಒಂದು ವರ್ಷ ಮನೆ ಬಿಟ್ಟು ಹೋಗಿದ್ದೀವಿ ಅಂತಂದರೆ, ಅಡುಗೆ ಮನೇನ ನಮ್ಮ ಮನೆಯವ್ರ ಕೈಲಿ ಕೊಟ್ಟೋಗಿದ್ದೀವಿ ಅಂತಂದರೆ ಅದು ಬೇರೆ ಲೆವೆಲ್ಗೆ ತಲುಪಿರುತ್ತೆ ನಮ್ಮ ಮನೆ ಅಡುಗೆ ಮನೆ. ಸೊ ಆವಾಗಲೂ ಅಷ್ಟೇ ನಾನು ಇದೇ ರೆಮಿಡಿನ ಯೂಸ್ ಮಾಡಿದ್ದೆ. ಜಸ್ಟ್ ನಾನು ಆಗ ಅಂದ್ಕೊಂಡಿದ್ದೆ ಜಸ್ಟ್ ಕ್ಲೀನ್ ಮಾಡೋದಕ್ಕೆ ಓಕೆ ಈ ರೆಮಿಡಿ ಅಂತ ಅಂದ್ಕೊಂಡಿದ್ದೆ. ತುಂಬ ಚೆನ್ನಾಗಿ ನನಗೆ ವರ್ಕ್ ಆಗಿತ್ತು. ಬಟ್ ಈ ರೆಮಿಡಿನ ಈ ಇದಕ್ಕೆ ಯೂಸ್ ಮಾಡಿದಾಗಲೇ ಗೊತ್ತಾಗಿದ್ದು ತುಂಬ ಚೆನ್ನಾಗಿ ವರ್ಕ್ ಆಯಿತು. ಕೆಲವರು ವಿನೆಗರ್ನ ಯೂಸ್ ಮಾಡ್ತಾ ಇರ್ತಾರೆ, ನನ್ನ ಹತ್ರ ವಿನೆಗರ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ನಿಂಬೆ ರಸನೇ ಯೂಸ್ ಮಾಡಿಕೊಂಡೆ. ನೀವು ಅಷ್ಟೇ ವಿನೆಗರ್ನೇ ಯೂಸ್ ಮಾಡಬೇಕು ಅಂತ ಎಲ್ಲ ಏನಿಲ್ಲ, ಜಸ್ಟ್ ನಿಂಬೆಹಣ್ಣು ಇದ್ದರೆ ಸಾಕು. ನಿಂಬೆಹಣ್ಣು ಒಂದು ಒಂದೆರಡು ಸ್ಪೂನ್ ಸೋಡಾ, ಈ ಸೋಡಾ ಇದ್ದರೆ ಸಾಕು, ಎಂಥ ಕಠಿಣವಾದ ಕಲೆ ಇದ್ರೂ ಸಹ ಹೋಗ್ಬಿಡುತ್ತೆ. ಈ ರೆಮಿಡಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ.
ಇನ್ನೇನು
ನೋಡಬಹುದು, ಸಾರಿ, ಇದು ಫ್ಲ್ಯಾಶ್ ಲೈಟ್ ಆನ್ ಮಾಡಿದೆ, ಅದಕ್ಕೋಸ್ಕರ ಇಷ್ಟೊಂದು ಪಳಪಳ ಅಂತ ಹೊಳಿತಾ ಇದೆ. ಮತ್ತು ಫ್ಲ್ಯಾಶ್ ಇಲ್ದಲೇ ಸಹ ಒಂದು ವಿಡಿಯೋ ಇದೆ, ಅದನ್ನು ಕೂಡ ನೋಡ್ಬೋದು. ಖಂಡಿತವಾಗ್ಲೂ ಈ ವಿಡಿಯೋನ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ನ ಕೊಡುತ್ತೆ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡು ರಿಲೇಟೆಡ್ಗೆ ಶೇರ್ ಮಾಡಿ, ಅವ್ರಿಗೂ ಇದರಿಂದ ಯೂಸ್ ಆಗಬಹುದು ಅಂತಲೇ ಹೇಳ್ಬೋದು. ಈ ರೆಮಿಡಿ ಅಥವಾ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್, ಶೇರು, ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ನನಗೆ. ಇದೇ ರೀತಿ ಒಳ್ಳೊಳ್ಳೆ ರೆಮಿಡೀಸು ಅಥವಾ ಒಳ್ಳೊಳ್ಳೆ ವೀಡಿಯೋಸ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಸೊ ನಮ್ಮ ವಿ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಒಂದು ಸಹಾಯ ನನಗೆ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಇದು ಲಾಸ್ಟಲ್ಲಿ ಎಂಡಿಂಗಲ್ಲಿ ನನ್ನ ಪಾತ್ರೆ ತುಂಬಾ ಪಳಪಳ ಅಂತ ಹೊಳಿತಾ ಇರುವಂಥದ್ದು. ಅಂದರೆ ಸ್ವಲ್ಪ ಬ್ಲಾಕ್ ಬ್ಲಾಕ್ ಅದು ಮುಂಚೆಯಿಂದನೂ ಇತ್ತು. ಇವಾಗ ಆ ರೀತಿ ಇದ್ದಿದ್ದು ಕಲೆ ಯಾವ ರೀತಿ ಹೋಗಿದೆ ಅಂತ ನೀವು ನೋಡಬಹುದು. ಓಕೆನಾ? ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.